ತಂಗಿ ಇಳಿ ಗಾಡಿ ಬಿಟ್ಟ. ಮಗ ಮ್ಯಾನೇಜರ್ ಎಲ್ಲಿ ಹೋಗಾನ ಕಾಣೋಲ್ಗಾನ. ಮ್ಯಾನೇಜರ್!
ಏ ಅಕ್ಕ, ಹಿಂಗ್ಯಾಕ ಗಂಡ್ಮಕ್ಳ ಹಂಗ್ ಮಾಡ್ತಿ? ಹೆಣ್ಮಗಳದ ಹೆಣ್ಮಗಳ ತರ ಇರ್ತ ಬಾ.
ಏ ಕುಯ್ಯ, ನಿನ್ ಗೊತ್ತಾಗಲ್ಲ, ಗಾಡಿ ಒಳಗಿನ ಫೋನ್ ತೊಂಬ. ಏ ಮ್ಯಾನೇಜರ್, ಮಗ ಸಿಕ್ಕ ಅಂದ್ರೆ ಇವತ್ತು ಸಣ್ಣ ನನ್ನ ಪಿರಿ ಟರರನೇ ಸಿಕ್ಕ ಚಿಪ್ಪಟ್ಯಾಗ ಹೋಗ್ಕ ನನ್ನ ಕೈಯಾಗ. ಮ್ಯಾನೇಜರ್!
ನೋಡಿ ಕರಿ ಕೆಟ್ಟಾಗ್ಯದ, ಬಡ ಬಡ ಕೆಲಸ ಮಾಡ್ಯಾನ. ಮ್ಯಾನೇಜರ್ ಭಾಳ ಕೆಟ್ಟದಾನ. ಆ ಮ್ಯಾನೇಜರ್ ಮಳ ಮಾಡ್ಬೇಕು ನಾವು. ಏನು ನೋಡಿರಿ, ಭಾಳ ಕೆಟ್ಟ ನೋಡಿ ಕಸ. ಮ್ಯಾನೇಜರ್ ಮಳ ಮಾಡಿದ್ರೆ ಹೆಂಗೆ ಮಾಡ್ಬೇಕು ಗೊತ್ತನ? ಚಾಂಜಿಕ ಬಾರ್ನ್ಯಾಗ ಕೂತವನು. ಹಾಂ, ಬಾರ್ಸೇ ಬಿಡುದು. ಬಾ ಹಂಗ ನೋಡಿ ಹೆಂಗದ ಕಸ. ಹ್ಞೂ, ದೊಡ್ಡ ಚಗಳ ಬಿದ್ದತ್ ನೋಡಿ ಇಲ್ಲಿ.
ಮಾಲಕ್ತಿಗೆ 8 ಆಳು ಅದಾವ ತಿಳಿನ, ಇಬ್ರು ಹಚ್ಚಿನ. ಒಟ್ಟು ಹೆಂಗಾರ ಮಾಡಿ ಮಾಲಕ್ತಿಗೆ ಹವಾ ಹಾಕಿ ರೊಕ್ಕ ಇಸ್ಕೋಬೇಕು.
ಬಾರ ಹೋಗೋಣ ಬಾ ಪಟ್ನೆ.
ಏಯ್ ಏನು ಕೈಯಾಗ ಕರ್ಕಿ ಹಿಡ್ಕೊಂಡು ಹೊಂಟ್ರಿ?
ನಮಸ್ಕಾರ ರೀ.
ಏನು ಗಣಪತಿ ಕುಣ್ಸಿರಿ ಏನು ಮನ್ಯಾಗ?
ಏ ಇಲ್ರಿ ಮಾಲಕ್ರೆ, ನಾವು ಕೆಲಸ ಮಾಡತ್ತೇವ್ರಿ.
ಏ ಕುರ್ಸಾಲೆ ಕೊಡ್ರಿ, ಕೆಲಸ ಮಾಡವ್ರೆ. ಇದ್ರ ಹಾಕಿದ್ರೆ ನಿಮಗೆ ಹೊಟ್ಟೆ ತುಂಬತೈತಿ, ಅಟ್ ಕಿತ್ಕೊಂಡು ಹೊಂಟ್ರಿ. ಕೆಲಸ ಆತನಲ್ಲಿದೆ.
ಆಯ್ತಲ್ರಿ.
ನಾ ಏನು ಹೇಳಿನಿ?
ಏನು ಹೇಳಿರಿ?
8 ಮಂದಿ ಬಂದಾರ ಅಂತ ಹೇಳಿನಿಲ್ಲ.
ಹ್ಞೂ, 8 ಮಂದಿ ಬಂದಾರ್ರಿ.
ಅಕಸ್ಮಾತ್ ನಮ್ಮ ಮಾಲಕ್ ಬಂದು ಕೇಳಿಲ್ಲ ಅಂದ್ರೆ 8 ಮಂದಿ ಬಂದಿದ್ರಿ, 6 ಮಂದಿ ಟೈಮ್ ಆಗನ ಹೋಗ್ಯಾರ.
ಹಾಂ ರೀ. ಹ್ಞೂ ರೀ.
ನಾವು ಒಂದಿಟ್ಟು ಹೆಚ್ಚಿಗೆ ಕೆಲಸ ಮಾಡಾಕತ್ತೀವಿ.
ಆಯ್ತು ರೀ ಮಾಲಕ್ರ, ಆಯ್ತು. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹಾಂ, ಇಟ್ಟು ಹೇಳ್ಬೇಕು ನೋಡ. ಏನ ಪಗಾರ ಬದ್ದಲ್ ಏನು ಮಾತಾಡ್ಬೇಡ.
ಅವ್ರು 8 ಮಂದಿ ನಾವು ಮಾಡಿದೇವ್ರಿ ಕೆಲಸ ರೀ. 6 ಮಂದಿ ಕಂಟ್ಯಾಗ ಕೂತ್ ಕೆಲಸ ಮಾಡತ್ತೀವ್ರಿ. ಮತ್ತು ನಾವು ಬೆದರಿಸಿ ಕೆಲಸ ಮಾಡ್ಕೊಂಡೇವ್ರಿ. ಅದನ್ನು ಹೇಳ್ಬ್ಯಾಡ್ರಿ.
8 ಮಂದಿ ಕಂಟ್ಯಾಗ ಕೂತಿದ್ರು ಮಂಗನ ಮಕ್ಕಳು ಹೊಡ್ಡಿಬೇಕಿಲ್ಲ ಅವ್ರಿಗೊಂದು.
ಹ್ಞೂ ರೀ, ನಾವು ಅದ್ರ ಹೆಚ್ಚಿಗೆ ಟೈಮ್ದಾಗ ಮಾಡೇವ್ರಿ. ಮತ್ತೆ ಹ್ಯಾಂಗೆ ಹೊಡಿದ್ರಿ ನಾವು?
ಹೇಳ್ತನ್ನ, ಮಾಲಕ್ತ್ಯಾರಿ ಬಂದ ಮೇಲೆ ಪಗಾರ ಎಷ್ಟು ಅಂತ ಕೇಳಿದ್ರೆ ಎಲ್ಲ ಮ್ಯಾನೇಜರ್ ಗೊತ್ತತ್ತಿರ.
ಹಾಂ ರೀ, ಹಾಂ ರೀ. ಆಯ್ತು ರೀ, ಆಯ್ತು ರೀ, ಆಯ್ತು ರೀ.
ಹಾಂ, ಅದು ಮ್ಯಾನೇಜರ್ಗೆ ಗೊತ್ತ್ರಿ, ಅದು ಮ್ಯಾನೇಜರ್ಗೆ ಗೊತ್ತ್ರಿ, ನಮಗೇನು ಗೊತ್ತಿಲ್ಲ.
ಅದು ಮ್ಯಾನೇಜರ್ಗೆ ಗೊತ್ತು ರೀ, ಅದು ನಮಗೇನು ಗೊತ್ತಿಲ್ಲ ರೀ. ಹ್ಞೂ ಹ್ಞೂ ರೀ, ಹ್ಞೂ ಆಯ್ತು ರೀ, ಆಯ್ತು ರೀ, ಆಯ್ತು ರೀ.
ಎಷ್ಟು ಹೇಳ್ಬೇಕಾ? ಹ್ಞೂ ಹೋರಿ, ಬಡ ಬಡ ಮುಗಿಸ್ಕೊಂಡು ಆಚೆ ಕಡೆ ಬರ್ರಿ.
ಹ್ಞೂ ರೀ, ಹ್ಞೂ ರೀ.
ಅಟ್ಟು ಬಡದ್ರಾಗ ಮಾಲಕ್ತಿ ಬರ್ತಾಳೆ ಬೇಕಕ್ಕನ್ನ.
ಆಯ್ತು ಆಯ್ತು ರೀ, ಆಯ್ತು ರೀ, ಆಯ್ತು.
ಹಾಂ, ಕೆಲಸ.
ಹ್ಞೂ ರೀ.
ನಮಸ್ಕಾರ ಮಾಲಕ್ತಾರೆ.
ಹಾ ಹಾ, ನಿನ್ನ ನಮಸ್ಕಾರ ನಿನ್ನೊಳಗೆ ಇಟ್ಕೋ.
ಹಾಂ, ಒಳಗ್ರೆ?
ಬಾಯಿ ಒಳಗ.
ಹಾಂ ಆಯ್ತು.
ಏನು ಸರಿಯಾಗಿ ಮಾಡವಲ್ಲಾಗಿಲ್ಲ
ಏನು ಹುಚ್ಚದ್ರಿ ಮೇಡಮ್ ಅವ್ರೆ ನೀವು? ನಾ ಎಲ್ಲ ಮಾಡ್ತೀನಿ ಖರೆ, ಮಾಡ್ಬೇಕು ಅನ್ನೋದ್ರ ಜೋಡ ಕರ್ಕೊಂಬಂದಿರ್ತೀರಿ, ಯಾವಾಗ ಮಾಡೋದು?
ಏನ?
ಅದ ರೀ ಲೆಕ್ಕಪತ್ರ. ನೀವು ಒಬ್ಬರೇ ಇದ್ದಾಗ ನಾ ಮಾಡಿದ್ದಕ್ಕೆ ನೀವು ಕೇಳೋದಕ್ಕೆ ಅರ್ಥ ಆಕತ್ರಿ. ನಾ ಹೇಳಿದ್ದು ನಿಮ್ಗೆ ಅರ್ಥ ಆಕತಿ, ನೀವು ಹೇಳಿದ್ದು ನನಗೆ ಅರ್ಥ ಆಕತಿ. ಅಂದ್ರೆ ಮಾಲಕ್ತಾರ ಈಗ ನಾ ಮಾಡಬೇಕನ್ರಿ?
ಹಾ ಹೌದು, ಎದಕ್ ಬಂದಿನ ಮಾಡಬೇಕು.
ಮಾಡ್ಬೇಕ್ರಿ?
ಹಾ ಯಾಕೋ?
ನಡ್ರಿ ಜೋಳದ ದಂಡಿಗೆ ಹೋಗುಣ. ಅದ ಮಾಡಾಕ್ರಿ. ಈ ಮತ್ತೆ ಈ ಕಡೆದ ಕಡೆ ನಿಮಗೆ ಮನ್ಯಾಗ ಮಾಡಿದ್ರೆ ಸರಿ ಆಗಂಗಿಲ್ಲ ಅಂತ ಹೇಳ್ರಿ. ಏನ್ರಿ ಮೇಡಮರ, ಏನು ನಮ್ಮ ಮೇಲೆ ವಿಶ್ವಾಸ ಇಲ್ಲ ಏನ್ರಿ ನಿಮಗೆ? ಮೊನ್ನೆ ಬಾಳೆ ಪಡ್ದಾಗ ಕೂತ್ ಮಾಡೋಣ ಬಾ ಅಂತೇಳಿ ಕರ್ಕೊಂಡು ಹೋದ್ರಿ. ನಾ ಮಾಡೋ ಮಾಡ್ಲತ್ತ ನೀವು ಮನ್ಕೊಂಡ್ ಬಿಟ್ರಿ.
ಏ ಮಕ್ಕೊಂದ್ರ ಮಕ್ಕಳು, ನಿನ್ ಮಾಡೋ ಕೆಲಸ ನೀ ಮಾಡ್ಬೇಕಲ್ಲ.
ನಾ ಮಾರೀನ್ರಿ.
ಎಬಸ್ಬೇಕಲ್ಲ ನೀ.
ನಾ ರಗಡ್ ಸಲ ಎಬ್ಸೀನ್ರಿ, ನೀವು ಹೇಳಲಿಲ್ರಿ. ಮತ್ತೆ ಎಬ್ಸಿದ್ದು ನಿಮ್ಗೆ ಗೊತ್ತು ಆಗಂಗೆ ಕಾಣಂಗಿಲ್ರಿ.
ಯಾಕ ಇದು ಏನು ಎಬ್ಸೋದು ಮಾಡ್ಸೋದು?
ಏ ಕುಯ್ಯ, ಎಬ್ಸೋದು ಮಾಡ್ಸೋದು ನಿನ್ ಗೊತ್ತಾಗಂಗಿಲ್ಲ. ಗಾಡ ನೀರಿನ ಬಾಟ್ಲಿ ತೊಂಬ ಹೋಗ್. ಯಾಕಂದ್ರ ನನಗ್ ತೇಕ್ ಹತ್ತೈತಿ, ಹೊಲ ಎಲ್ಲ ತಿರ್ಗ್ಯಾಡಿ.
ನನಗೆ ಇವತ್ತು ಮನ್ಸಿಗೆ ಬತ್ತು ನೋಡ್ರಿ. ಎಲ್ಲಿ ಹೋಗುಣ್ರಿ? ಬಾಳೆ ಪಡ್ದಾಗ ಹೋಗುನೋ, ಪೇರು ಪಡ್ದಾಗ ಹೋಗುನೋ, ಮಾವಿನ ಪಡ್ದಾಗ ಹೋಗುನೋ, ನೀವು ಎಲ್ಲಿ ಎತ್ತಿರಿ ಅಲ್ಲಿ ಮಾಡ್ತೇನೆ ರೀ. ನೋಡ್ರಿ ಮಲಗ್ತಾರ, ನಮ್ಮ ನಿಮ್ಮ ವ್ಯವಹಾರದಾಗ ಇವತ್ತು ಇಷ್ಟು ಹಿಟ್ಟಲ್ಗಪ್ರಿ, ಒಂದು ಇಷ್ಟೂ ಪರ್ಕ ಆಗಬಾರ್ದು, ಹಂಗೆ ಮಾಡ್ತೇನೆ ರೀ. ಬರ್ರಿ, ಯಾಕಡೆ ಹೋಗುಣ್ರಿ?
ನೋಡ್ ಶಂಕರ, ಇಷ್ಟ ಇರ್ಲಿ ಇಷ್ಟ ಇರ್ಲಿ, ಅದೇನು ನನಗ್ ಪರಕ್ ಬಿಡಂಗಿಲ್ಲ, ನಿನ್ ಗೊತ್ತೇ ಐತ್ಲಾ.
ನನಗೆ ಗೊತ್ತೈತಿಲ್ಲ, ನಿಮ್ಗೆ ಎಷ್ಟಾದ್ರೂ ಪರ್ಕ ಬೀಳೋದಿಲ್ಲ ರೀ.
ನನಗ್ ನೀ ಬೇಕು, ನಿನಗ್ ನಾ ಬೇಕು.
ಮತ್ತು ನನಗೂ ಅದ ಬೇಕ್ರಿ.
ಹಾ ನಡಿ ನಡಿ ಹೋಗೋಣತ್ತ. ಶಂಕರ, ಆಗೋಟ ಹೆಚ್ಚ ಇವತ್ತ.
ಹಾಂ ರೀ. ಆಳುಗಳೆಲ್ಲ 10 ಹಚ್ಚೀನ್ರಿ.
ಹಾ.
10 ಆಳುಗಳು ಹಚ್ಚೀನ್ರಿ. ಆದ್ರೆ ಇಬ್ಬರು ಮಂಗ ನನ್ನ ಮಕ್ಕಳು ನಡ್ಬರ್ಕ ಕಂಟ್ಯಾಗ ಅದು ಹೋಗ್ಯಾರ್ರಿ. ಈಗ 8 ಮಂದಿ ಕೂಡಿ ಅದೇನೋ ಅಂತಾರಲ್ರಿ, ಹಂಗೆ ಕೆಲಸ ಮಾಡತ್ತಾರ್ರಿ.
ಏ ನನಗೆ ಮಾಡಿ ಮಾಡಿ ಸಾಕಾಗಿತ್ತಪ್ಪ, ನಿನಗೆ ಹೆಂಗಾಗ್ಯದ?
ನನಗೂ ನಿನ್ ಜೊತೆ ಮಾಡಿ ನನಗೂ ಸಾಕಾಗೈತಿ.
ನಿನಗೂ ಸಾಕಾಗ್ಯದ?
ಹಾ.
ಹಾಂ, ಅಂದಂಗ ಮಾಲಕ್ತೇರು ಬಂದ್ರಲ್ಲ ಇಲ್ಲಿ.
ಹಾ.
ಏ ಮಾಲಕ್ತೇರು ಮ್ಯಾನೇಜರ್ ಬಂದ್ರ ಬ್ಯಾರೆ ಆಕ್ಟಿಂಗ್ ಮಾಡು ನೀನು. ನೀ ಸುಮ್ ಕುಂದ್ರ, ನಿನಗೇನು ಗೊತ್ತಾಗಲ್ಲ. ನಿಮ್ಮ ನಡು ನಡು ಏನ್ರ ಮಾತಾಡಿದೆ ಅಂದ್ರೆ ನೀನು ಮಾರಿ ಹೊಡ್ಯಾಂಗ ಮಾರಿ ಕೆತ್ತ ಹೊಡಿತೀಯ ಮತ್ತೆ ನೀನು. ಹಾಂ, ಸುಮ್ ಕುಂದ್ರ.
ನಮ್ಮ ಮಂಗನ ಮಕ್ಕಳು ಇಲ್ಲಿ ಯಾಕೆ ಮಾಡ್ಕೊಂಡಾರ ಇವರು? ತಡಿ ಮಜಾ ಮಾಡ್ತಾರೆ. ಏ ನಮ್ಗೊಡ್ರಿ, ಯಾರೋ ನೀವು? ಏಯ್ ಏ ಯಾರು ನೀವು?
ಏ ನೀ ಯಾರ?
ಏ ನಾ ಯಾರತ್ ಕೇಳ್ತ್ಯಾ? ಮಾಲಕ್ತಿ ಜೋಡಿ ಇದ್ದಾವದನ್ನ.
ನಾವ್ ಯಾರ ತಿಳಿದಿ? ನಾವು ಮಾಲಕ್ ದೇವ್ರ ಜೋಡಿ ಇರಾಕೆ ಬಂದೆವು.
ಏಯ್ ನಾ ಯಾವಾಗ ನಿಮಗೆ ಇಟ್ಕೋತೀನಿ ಅಂದಿನ? ಒಬ್ಬ ಬದಾಮ್ ಸಾಕ್ ನನಗ.
ಹಾ ಹೇಳ್ರಿ ಹೇಳ್ರಿ ಮೇಡಮ್ರೆ.
ಹಾ.
ಕುರ್ಸಾಲೆಗಳು ಗಿಡದ ಬಡ್ಡ್ಯಾಗ ಬಂದು ಕೂತಾರ, ನಿಲ್ಲದ ಗಿಡ ಐತ್ರಿ ಕಾಮಂದ.
ಏ ಶಂಕರಪ್ಪಣ್ಣ, ನಾವುಪಾ ನಾವು ಕರಿಕಿ ಗಣಪತಿ ನೆಪ್ಪಿಲೇನ?
ಮಲಗ್ತಾರ, 1 ಮಿನಿಟ್ ಬರ್ರಿ, ಕಡೆ ಬರ್ರಿ, ಕಡೆ ಕಡೆ ಬರ್ರಿ. ಅದು ಏನಾಗೈತೆ ಅಂದ್ರೆ ರೀ, ಏನ 10 ಮಂದಿನ ಹಚ್ಚಿನಿ ಇಬ್ಬರು ಓಡುಗಾರ ತಿಳಿನ್ರೆ, ಅದ ಮಂಗ್ಯಾನ ಮಕ್ಳ ರೀ ಇವ್ರು. ಅವರು ಇಲ್ಲಿ ಬಂದು ತುಡುಗಲೇ ಹೋಗ್ಬೇಕಂತ ಕೂತಾರ. ನಮ್ಮ ಕೈಯಾಗ ಸಿಕ್ಕಾರು ಒಂದೀಟ ಅವ್ರ ಜೋಡಿ ಮಾತಾಡ್ತಾನೆ, ನೀವು ಒಂದೀಟಿ ಆ ಕಡೆ ರೀ ಮಲಗ್ತಾರ. ನೀವು ಮುಂದೆ ಮಾರಂಗೆ ನಿಂದ್ರಿ ನೋಡ್ರಿ, ನಾ ಹಿಂದೆ ಹೆಂಗೆ ಮಾಡ್ತಾನೆ ನಿಂದ್ರಿ.
ಏ ಶಂಕರ, ನೀ ಏನೇ ಮಾಡಿದ್ರು ನನಗೆ ಗೊತ್ತಾಗ್ಲಾರ್ದಂಗ ಮಾಡೋಲೆ.
ಆ ಬಿಡ್ರಿ ಕಾಳಜಿ, ಒಟ್ಟ ಗೊತ್ತಾಗ್ಲಾರ್ದಂಗೆ ಮಾಡ್ತಾನೆ, ಆತಿಲ್ರಿ?
ಹಾ.
ಒಂದಿಟ ಮುಂದೆ ಮಾರಂಗೆ ನಿಂದ್ರಿ ನೀವು.
ಆಯ್ತು.
ಎಲ್ಲಿ ನಾ ಮೊದಲ ಹೇಳಿನ್ಲ, ಮಾಲಕತಿ ಕೈಯಾಗ ಸಿಕ್ಕನ 10 ಮಂದಿನ 8 ಮಂದಿನ ಹಚ್ಚಿನ ಅಂತ ಹೇಳಿನ.
ಹ್ಞೂ ಹ್ಞೂ ಹೌದ್ರಾ?
ಏನ ಒಟ್ಟ ನಿಮಗೇನೈತ್ಲೆ ಸಂಜೆಗೆ ಬಂದ ನಾ ಮಾಡ್ತೇನೆ.
ಹ್ಞೂ ಹ್ಞೂ ಏನು ಹಾಂ ವ್ಯವಸ್ಥೆ.
ವ್ಯವಸ್ಥಾನು ತುಂಬದ ವ್ಯವಸ್ಥೆ.
ಆಯ್ತು ಆಯ್ತು ರೀ, ಆಯ್ತು ಆಯ್ತು.
ನಾಲ್ಕರದು ಒಂದರೆ ನೀವು ಸಣ್ಣದ ಮಿನಿ ಕುಡಿಯಲಕ್ಕ, ನೀ ನಾಲ್ಕರದು ಒಂದು ತಗೊಳತಿ,
ಹ್ಞೂ ಹಾಂ ಹ್ಞೂ ಸಣ್ಣವದಪ್ಪ,
ತುಂಬ ಕೊಡಿಸ್ತಾನೆ, ಬಾಯಿಗೆ ಇಟ್ಕೊಳತಿ ಸಣ್ಣದಲ್ಲೇ.
ಸಣ್ಣ ಸಣ್ಣದ. ಹಾಂ ಆಯ್ತು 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 ರೀ.
ಹಾಂ, ಬಾಯಿಗೆ ಇಟ್ಕೊಳತಿ. ಒಟ್ಟ ವ್ಯವಸ್ಥೆ ಮಾಡ್ತಾನೆ.
ಹ್ಞೂ
ಈಗ ಎಲ್ಲಿದಾರೆ ಒಟ್ಟು ಮಂದಿ ಅಂದ್ರೆ ಅವರೆಲ್ಲ ಟೈಮಾಗನ ಹೋದ್ರಿ.
ಹ್ಞೂ,
ನಾವು ನಮ್ಮ ಮಾಲಕ್ತರನ್ನ ನಮ್ಮ ಶಂಕುರನ ನೋಡಿ ಒಟ್ಟು ಹೆಚ್ಚುವರಿ ಮಾಡಾಕತ್ತೀವಿ ಅಂತ ಹೇಳ್ಬೇಕು.
ಅದ್ರ ಕಾಳಜಿ ಬಿಡ್ರಿ ನೀವು.
ಆತಿಲ್ಲ?
ಹೆಂಗೆ ಹೇಳ್ತ ನೋಡ್ರಿ ಮಾಲಕ್ತರ ಮುಂದೆ.
ಹಾಂ
ಏ ಶಂಕರ, ಇಲ್ಲ.
ಹಾಂ, ಮುಗೀತು ಮುಗೀತ್ರಿ, ಆತರಿ.
ಏನೋ ನಿಂದೇನೋ ತಿಳವಲಾಗೈತ್ಲ.
ಹಾ, ನಾ ತಿಳಿಲಾರ್ದಂಗೆ ಮಾಡೋದ್ರಾಗ ಎತ್ತಿದ ಕೈ ಅದನ್ನ ಗಪ್ರ ಅಂಟ ಏನೇನು ನನ್ನ ಮಾಲಕ್ತರ.
ಹ್ಞೂ, ಆಯ್ತು ಆಯ್ತು ರೀ, ಆಯ್ತು ರೀ.
ಮಾಲಕ್ತಾರ ಎಲ್ಲ ಸುದ್ದಿ ಮಾಡಿ ನೋಡ್ರಿ. ಅವೆಲ್ಲ ಹುಡುಗರು ನಮ್ಮ ಅದಾವ್ರಿ. ಅವ್ರು ನಿಮ್ಮಲ್ಲೇ ಮಾಡಕ್ಕೆ ಬಂದಾರ್ರಿ, ಕೆಲಸ ನಮ್ಮಲ್ಲೇ ಮಾಡಕ್ಕೆ ಬಂದಾರ್ರಿ. ನಮ್ಮವ್ರು ಅದಾರ್ರಿ, ಬರ್ರಿ ಬೇಕಾರೆ ಕೇಳ್ಬರ್ರಿ.
ಅಂದಂಗ ಅವ್ರಿಗೆ ಮನಿ ಕಳ್ಸ,
ಯಾಕ್ರಿ?
ಹುಳ ಬಾಳ ಆಗ್ಯಾವು
ಹಾಂ, ಹುಳ ರೀ?
ತಿಪ್ಪ್ಯಾಗ.
ಹೋ ಹೋ, ಮನಿ ಮಗಲ ತಿಪ್ಪ್ಯಾಗ ಹುಳ ಆಗ್ಯಾರ.
ಹಾ,
ಆದ್ರೂ ಮಾಲಕ್ತಾರ ನಿಮಗೂ ಹುಳ ಭಾಳ ಅಲ್ರಿ.
ಹುಳ ಅದಾವ ಅಂತೇಳಿ ಕಳ್ಸಾತೀನಿ ಅವ್ರಿಗೆ ಕೆದರ್ಲಾಕ.
ಎದಕ್ರಿ? ಹಾಂ ಆಯ್ತು ರೀ, ನಿಮ್ಮ ಹುಳ ಹಾಸನ ಮಾಡೋ ಜವಾಬ್ದಾರಿ ನಮ್ದು ರೀ. ಬಿಡ್ರಿ, ಅವ್ರಿಗೆಲ್ಲ ಹೇಳಿ ಕಳಿಸ್ತೀನಿ ಬರ್ರಿ. ಏ ಎಲ್ಲಪ್ಪ ಬರ್ರಿ.
ಹೇಳ್ರಿ.
ನೋಡು, ಮಾಲಕ್ತಾರ್ಗಿ ಹುಳ ಆಗ್ಯಾವತ್ತ.
ಎಲ್ಲಿ?
ಇಲ್ಲಿ ಇಲ್ಲಿ ಅಲ್ವೋ, ಅವ್ರ ಮನೆ ಹಿಂದೆ ತಿಪ್ಪ್ಯಾಗ ಹುಳ ಆಗ್ಯಾವ.
ಹಾಂ,
ಅವ್ರ ಒಂದೀಟ್ ಹಸನ್ ಮಾಡಿ ಕೆದರಿ ಒಗದು ಬಂದ್ರೆ ಅಂದ್ರೆ ನಿಮಗೆ ಸಂಜೆ ಕೈ ಎಲ್ಲ ಹೇಳಿನ್ರಿ ಹೇಳಿನ್ರಿ.
ಅಲ್ರಿ, ನಾವು ಕೋಳಿ ಏನ್ರಿ ಕೆದರ್ಲಕ್ಕ?
ಹೆಂಗಲ್ಲೋ, ಹುಳ ಆಗ್ಯಾವ, ಗದಾಡಾಗೈತಿ, ಒಂದು ಹಸನ್ ಮಾಡತ್ತೆ ಹೇಳಿದ್ರ ಅವ್ರ.
ಹ್ಞೂ, ಆಯ್ತು ರೀ, ಆಯ್ತು ರೀ, ತಕೊಂಬರ್ತೇವ್ರಿ.
ಹಾಂ ಹಾಂ, ತಕೋ ಅದನ್ನ ವ್ಯವಸ್ಥೆ ಮಾಡಿ.
ಹಾಂ ರೀ,
ನೀಟಾಗೆ ತೆಗಿರ ಹೋಗೆ.
ಹಾಂ, ಅವ್ರು ಹೇಳ್ದಂಗೆ ಮಾಡಿ ಅಲ್ಲಪ್ಪ. ಹಾಂ ಹಾಂ ರೀ,
ಶಂಕರ, ಹೇಳಲೆ ಅವ್ರಿಗೆ, ನಾ ಮನಿಗೆ ಹೋಗುದ್ರಾಗ ಒಂದ್ ಹುಳ ಇರಬಾರ್ದ.
ಒಟ್ಟ ಕಾಳಜಿ ಬಿಡ್ರಿ. ನೋಡ, ಮನಿಗೆ ಹೋಗುದ್ರಾಗ ಮಾಲಕ್ತಾರ ಮನಿಗೆ ಹೋಗುದ್ರಾಗ ಒಂದು ಹುಳ ಕಾಣ್ಬಾರ್ದು ನೋಡು, ಹಂಗೆ ಮಾಡಿಬಿಡ.
ಹಾಂ ರೀ, ಹಾಂ ರೀ. ಏ ಮಾಲಕ್ತರ, ಅದ್ರ ಕಾಳಜಿ ಬಿಡ್ರಿ ನೀವು, ಒಂದ್ ಹುಳ ಇಲ್ದಂಗ ಮಾಡ್ತೇನ್ರಿ ನಿಮಗೆ. ಏ ಬಾರೋ.
ಆಟ ಮಾಡಿ ಬರ್ರಿ. ಹಾಂ ಬರ್ರಿ. ನಿಮಗೆ
ನಡಿಯೋ ನಡಿ.
ಮಾಲಕ್ತಾರ ನಿಮಗೆ ಖುಷಿ ಆತಿಲ್ರಿ?
ಏ ಖುಷಿ ಆಗಕ್ಕೆ ಬೇಕಲ್ಲ.
ಖುಷಿ ಆಗಾಕ ಬೇಕ್ರಿ, ಯಾಕಂದ್ರೆ ನಿಮಗೆ ಹುಳ ಹೋದ್ರೆ ಮತ್ತು 10 ಮಂದಿಯಾಗ ಇಬ್ಬರು ಸಿಕ್ಕರೆ, ಆ 8 ಮಂದಿ ಅಂತ ನನಗೆ ಗೊತ್ತಿಲ್ರಿ.
ಹಾ ಹಾ, 8 ಮಂದಿ.
8 ಮಂದಿ ಗಂಟು ಹಾಕಕ್ಕೆ ಹೋಗಿರ್ಬೇಕ್ರಿ, ಆದ್ರೆ ಇಬ್ರು ಸಿಕ್ರಿಲ್ರಿ.
ಹಾ ಸಿಕ್ರಲ್ಲ.
ಮತ್ತು ಹುಳ ಹಾಸನ ಅದು ಹಿಂಗ್ಯಾಕೆ ಮಾಡ್ತೀರಿ?
ಹಾ
ಇದು ರೀ ಇಲ್ಲೇ ನೆಳ್ಳಿಗೆ ಮಾಡೋಣ್ರಿ, ಒಳಗೆ ಹೋಗಿ ಮಾಡೋಣ್ರಿ.
ಏ ಒಳ ನಡಿಯೋ.
ಒಳಗೆ ಗಡ್ಸೈತೈತ್ರಿ ನೆಳ್ಳ.
ಹಾ,
ಅವ್ರ ಒಳಗೊಮ್ಮೆ ಮೇಡಮ್ ಅವ್ರು ನೀವು ಹಿಂಗ್ಯಾಕೆ ಗಂಡಸ್ರ ಗತೆ ಮಾಡ್ತೀರಿ?
ನನ್ ಗನ್ಸರ್ಗತ್ಲೆ ಮಾಡು ಅಂದ್ರ ಭಾಳ ಇಷ್ಟಾರೋ.
ಓ, ಗಂಡಸ್ರ ಗತೆ ಮಾಡೋದು ನಿಮಗೆ ಇಷ್ಟ, ನಮಗೆ ಹೆಣ್ಮಕ್ಳು ಜೋಡಿ ಮಾಡೋದಂದ್ರೆ ಭಾಳ ಇಷ್ಟ ರೀ. ನಡ್ರಿ, ನಿಮ್ದಟ್ ಏನು ಲೆಕ್ಕಪತ್ರ ಐತ್ರಿಲ್ಲ, ನಿಮ್ಮನ್ನು ಮುಂದೆ ಕುಂಡ್ರಸ್ಕೊಂಡ ಮಾಡಿ ಕಳಿಸ್ತೇನೆ ರೀ. ವಾಯಿನ ಗಿಡದ ನೆರಳಿ ನಡ್ರಿ.
ನಡಿ ನಡಿ ಬಾ ಬಾ.
ಜವಾರಿ ಬಾಳೆಹಣ್ಣು ಅದಾವ್ರಿ ಇಲ್ಲಿ, ಊದ್ ಬಾಳೆಹಣ್ಣ, ಜವಾರಿ ಬಾಳೆಹಣ್ಣ ಎಲ್ಲ ಅದಾವ್ರಿ ತೋಟದಾಗ.